ಎಸ್ ಡಿ ದಿಲೀಪ್ ಕುಮಾರ್ ಅವರೇ, ಮತ್ತೊಬ್ಬ ಆತ್ಮೀಯರು ನನ್ನ ಇನ್ನೊಬ್ಬ ಕಿರಿಯ ಸಹೋದರ ಸಮಾನರಾಗಿರ್ತಕ್ಕಂಥ ನಾಗರಾಜ್ ಅವರೇ, ಮಿತ್ರರಾದ ಬೆಟ್ಟಸ್ವಾಮಿ ಅವರೇ, ಚಂದ್ರಶೇಖರ್ ಬಾಬು ಅವರೇ, ಶಿವಲಿಂಗಯ್ಯನವರೇ, ಎನ್ ಸಿ ಪ್ರಕಾಶ್ ಅವರೇ, ಲೋಕಣ್ಣ ಅವರೇ, ಯೋಗ ಯೋಗನಾಥ್ ಅವರೇ, ಸಹೋದರ ವನಗಿರಿ ಗೌಡ್ರವರೇ, ಲೋಕೇಶ್ ಅವರೇ, ಕೆಎಂಎಫ್ನ ನಿರ್ದೇಶಕರಾದ ಚಂದ್ರಶೇಖರ್ ಅವರೇ, ಪ್ರಭಾಕರ್ ಅವರೇ, ವಿಜಯ್ ಕುಮಾರ್ ಅವರೇ, ಭೈರಪ್ಪನವರೇ, ಬಲರಾಮ್ ಅವರೇ, ಲಿಂಗ ಆರ್ ಲಿಂಗಪ್ಪನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನಿತರ ಎಲ್ಲ ನಮ್ಮ ಪಕ್ಷದ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರೇ, ಬಂದಿರತಕ್ಕಂಥ ನಮ್ಮ ಪಕ್ಷದ ಮತ್ತು ಜೆಡಿಎಸ್ನ ಎಲ್ಲ ಹಿರಿಯರೇ, ಆತ್ಮೀಯರೇ, ಮತದಾರ ಬಂಧುಗಳೇ, ತಾಯಂದಿರೇ, ನಿಮ್ಮೆಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಎರಡು ಗಂಟೆಗೆ ಪ್ರಾರಂಭ ಆಗಬೇಕಾಗಿತ್ತು. ಆದ್ರೆ ಇವತ್ತು ಯಪ್ಪ ಸ್ವಲ್ಪ ಬರ್ರಿ ಹಿಂದಕ್ಕೆ ರೀ, ಯಪ್ಪ ನೀವು ಬರ್ರಪ್ಪ ರೀ, ನನಗೆ ಒಂಥರ ಕಸಿವಿಸಿ ಆಯ್ತದ್ರಪ್ಪ. ಪಂಚಣ್ಣ ಬಾರಣ್ಣ, ಇಬ್ರು ಅಧ್ಯಕ್ಷ ಇದ್ದೀರಿ, ಪಂಚಣ್ಣ ಒಂದು, ಚಿಕ್ಕವೀರಯ್ಯನವರು ಒಂದು, ಅವರಿಬ್ಬರ ಹೆಸರು ಹೇಳಪ್ಪ ಸಾರಿ. ಇವತ್ತು ಬೆಳಿಗ್ಗೆ ನಡುವಿನ ಕೆರೆ ಹನುಮಂತರಾಯನ ದೇವಸ್ಥಾನದ ಪ್ರಾರಂಭವಾದಂತಹ ಕಾರ್ಯಕ್ರಮ ಅದೊಂದು ಅವಿಸ್ಮರಣೀಯ. ಅಲ್ಲಿಂದ ತುರುವೇಕೆರೆಯಲ್ಲಿ ಸುಮಾರು ಮೂರುವರೆ ಕಿಲೋಮೀಟರ್ ದೂರದಲ್ಲಿ ಒಂದು ರೋಡ್ ಶೋನ ಮಾಡುವ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬಂದಿದ್ದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ವಾರಣಾಸಿಯಲ್ಲಿ ನರೇಂದ್ರ ಯಾವ ರೀತಿ ರೋಡ್ ಶೋನ ಮಾಡಿದ್ರು, ಅದೇ ರೀತಿಯಾಗಿ ಒಂದು ಸಣ್ಣ ತುಣುಕನ್ನ ಒಂದು ನಮ್ಮ ತುರುವೇಕೆರೆಯ ಎರಡು ಪಕ್ಷದ ಮುಖಂಡರು ಮಾಡಿದ್ದಾರೆ. ಅವರಿಗೆ ನಾನು ನಿಮ್ಮ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದಾದ್ಮೇಲೆ ಚಿಕ್ಕನಾಯಕನಹಳ್ಳಿ, ಗುಬ್ಬಿ ನಾಲ್ಕು ಕಾರ್ಯಕ್ರಮಗಳನ್ನು ಮುಗಿಸಿ ಐದನೇ ಕಾರ್ಯಕ್ರಮಕ್ಕೆ ಹೆಬ್ಬೂರಿಗೆ ಹೋಗ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬರ್ತಾ ಕಾರ್ನಲ್ಲಿ ಹೇಳ್ತಾ ಇದ್ರು, ಇನ್ನೂ ಒಂದ್ ಎರಡು ಕಡೆ ಹಾಕಿದ್ರೆ ಸರಿ ಹೋಗ್ತಾ ಇದ್ದೇನೋ, ನೀವು ಕೆಲವು ಇಡೀ ಕ್ಷೇತ್ರ ಸುತ್ತಾಡೋದಂಗೆ ಆಗ್ತಾ ಇತ್ತು ಅಂತ. vijayendra ಅವರು ಬೆಳಿಗ್ಗೆ ಬಂದವರು, ಇದನ್ನ ಮುಗಿಸಿ ಮತ್ತೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಸಾಹೇಬ್ರ ಜೊತೆಯಲ್ಲಿ ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಭಾಗಿಯಾಗಬೇಕಾಗಿರೋದ್ರಿಂದ ಅದು ಇದ್ರೂ ಕೂಡ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ಇಲ್ಲಿವರೆಗೂ ತಮ್ಮ ಅನುಭವವನ್ನ, ತಮ್ಮ ಭಾವನೆಗಳನ್ನ, ರಾಜ್ಯ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೇಳಿದ್ದಾರೆ. ಬಂಧುಗಳೇ, ನಾನು ಮಾತನಾಡಕ್ ಹೋಗಲೆ, ಒಂದು ಮಾತನಾಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಹೋದರರಾದ ದಿಲೀಪ್ ಕುಮಾರ್ ಅವರು, ನಾಗರಾಜ್ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಹೋದ ವಾರ ಮೂರ್ನಾಲ್ಕು ದಿನಗಳ ಹಿಂದೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಹತ್ತಾರು ಪಂಚಾಯಿತಿಯ ಮುಖ್ಯ ಸ್ಥಳಗಳಿಗೆ ಹಾಗೂ ಗುಬ್ಬಿ ಪಟ್ಟಣವನ್ನ ನಾವು ಒಂದು ರೋಡ್ ಶೋ ಮಾಡಿದಂತ ಸಂದರ್ಭದಲ್ಲಿ ಗುಬ್ಬಿ ಮತ್ತು ತುಮಕೂರು ಕೇವಲ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಇರ್ತಕ್ಕಂಥದ್ದು, ಹದಿನೆಂಟು ಕಿಲೋಮೀಟರ್ ಇರ್ತಕ್ಕಂಥದ್ದು. ಇದು ಕೇವಲ ಐವತ್ತು ವರ್ಷದಲ್ಲಿ ಈ ಎರಡು ಪಟ್ಟಣಗಳು ಒಂದೇ ಆಗುವುದರಿಂದ ತುಮಕೂರಿನಲ್ಲಿ ಏನೇನು ಸವಲತ್ತುಗಳಿದೆ ಆ ಎಲ್ಲ ಸವಲತ್ತುಗಳನ್ನು ಕೂಡ ಗುಬ್ಬಿಯಲ್ಲೂ ಕೂಡ ನಾವು ಮಾಡ್ತಕ್ಕಂಥದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ. ಇದೊಂದು ಟ್ವಿನ್ ಸಿಟಿ, ಹುಬ್ಳಿ ಧಾರವಾಡ ಯಾವ ರೀತಿ ಇದೆಯೋ vijayendra ಸಾಹೇಬ್ರೆ ಅದೇ ರೀತಿ ಅಣ್ಣ ಗೋಪಾಲ್ ಕುಮಾರ್ ಅಣ್ಣ, ಅದೇ ರೀತಿ ತುಮಕೂರು ಮತ್ತೆ ಗುಬ್ಬಿಯು ಕೂಡ ಹೊಂದ್ಕೊಂಡಿರ್ತಕ್ಕಂಥದ್ದು. ನನಗೆ ಹೇಳ್ತಾ ಇದ್ರು ನಮ್ ದಿಲೀಪು ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ತಾ ಇದ್ರು. ದಿಲೀಪು ಒಂದು ಮಾತು ಹೇಳ್ತೀನಿ, ನಾಗರಾಜ್ ಅವ್ರಿಗೆ ಒಂದು ಮಾತು ಹೇಳ್ತೀನಿ. ನಾನು ಲೋಕಸಭಾ ಸದಸ್ಯ ಮಾಡ್ತಕ್ಕಂಥ ತೀರ್ಮಾನ ಈ ಭಾಗದ ಜನರ ಮೇಲೆ ಬಿಟ್ಟಿದ್ದು. ಆದ್ರೆ ಕುಮಾರಸ್ವಾಮಿ ಸಾಹೇಬರು ನಾಮಿನೇಷನ್ ಹಾಕಿದವರು ಇವತ್ತರೆಗೂ ಮತ್ತೆ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಆ ಜನ ಹೇಳ್ತಾರೆ, ನೀವು ಅರ್ಜಿ ಹಾಕ್ಬಿಟ್ಟು ಹೋಗಪ್ಪ, ನಿಮ್ಮನ್ನ ಗೆಲ್ಸ್ಕೋತೀವಿ ಅನ್ನೋ ಮಾತನ್ನ ಮಂಡ್ಯದ ಜನ ಹೇಳ್ತಾರೆ. ನಾನು ಬರ್ತಾ ಕೇಳಿದೆ, ದಯಮಾಡಿ ತಾವು ಒಂದೆರಡು ದಿನ ಹೋಗಿ ಅಂತ. ಇಲ್ಲ ಸೋಮಣ್ಣವರೇ, ನನಗೆ ನನ್ನ ಜನರ ನಂಬಿಕೆ ಇದೆ, ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಮಂಡ್ಯ ಜಿಲ್ಲೆ ನನ್ನ ಹೃದಯದ ಒಂದು ದೊಡ್ಡ ಭಾಗವಾಗಿದೆ. ನಾನು ಇಪ್ಪತ್ತಾರನೇ ತಾರೀಕು ಒಂದು ದಿನ ಹೋಗ್ತೀನಿ, ಆ ಜನ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ರು. ನಾನು ಅದಕ್ಕೆ ಒಂದು ಮಾತನ್ನ ಹೇಳ್ತೀನಿ, ಮಂಡ್ಯ ಜನ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ರಾಷ್ಟ್ರದ ಪ್ರಧಾನಿಗಳು ಪ್ರಾಯಶಃ ನಿಮ್ಮನ್ನ ಕೇಂದ್ರದ ಮಂತ್ರಿಗಳಾಗಿ ಪ್ರಾಯಶಃ ಒಂದು ದೊಡ್ಡ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ನಾನು ಗುಬ್ಬಿ ಚನ್ನಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತೇನು ಬಿ ಕೆ ಗುಡ್ಡ ಲಿಫ್ಟ್ ಇರಿಗೇಷನ್ ನ ಇನ್ನೂ ಎಲ್ಲೋ ಒಂದ್ ಕಡೆ ಪ್ರಾಜೆಕ್ಟು ನಿಂತಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಕುಮಾರಸ್ವಾಮಿ ಸಾಹೇಬರು, ನಾನು, vijayendra ಅವರು ಎಲ್ಲರೂ ಕೂಡ ಕುಳಿತುಕೊಂಡು ಚರ್ಚೆ ಮಾಡಿ, ಅದಲ್ಲದೆ ಅಂಗನವಾಡಿ ಏತ ನೀರಾವರಿ ಮತ್ತೆ ನಿಮ್ಮ ಒಂದು ಗುಬ್ಬಿ ಪಟ್ಟಣಕ್ಕೆ ಸ್ಯಾನಿಟೇಷನ್ ಇವತ್ತಿಗೂ ಕೂಡ ಅದೇ ಗುಬ್ಬಿ ಪಟ್ಟ ಅಂತ ಯಾರಾದ್ರೂ ಹೇಳಿದ್ರೆ ನಮ್ಮ ಊರು ನಿಮ್ಗಿನ್ನ ಚೆನ್ನಾಗೇ ಇದೆ, ನಿಮ್ ಗುಬ್ಬಿಗಿನ್ನ ಚೆನ್ನಾಗಿದೆ ನಮ್ಮ ಊರು. ಏನಪ್ಪ ದಿಲೀಪ್ ಕುಮಾರು, ನಾಗರಾಜಣ್ಣ, ಬಸವರಾಜಣ್ಣ ಇದ್ದಾರೆ ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರು. ಅದಕ್ಕೂ ಕೂಡ ಮಾಡೋಣ. ಈ ಎತ್ತಿನ ಹೊಳೆಯನ್ನು ಮಾಡಿ ಇಪ್ಪತ್ತೆರಡು ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಯೋಜನೆಗಳಿಗೆ ಚಾಲನೆಯನ್ನು ಕೊಡ್ತಕ್ಕಂಥ ಅದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡೋಣ ಅನ್ನೋ ಮಾತನ್ನ ಹೇಳಿ ಹೇಳಿ ಇವತ್ತು ಒಂದು ಒಂದು ಇದಕ್ಕೆ ಒಂದು ಬೋರ್ವೆಲ್ಗೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ತಕ್ಕಂಥ ಒಂದು ಯೋಜನೆ ಇವತ್ತು ಈ ರಾಜ್ಯದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಡಿಯೂರಪ್ಪರವರ ಕಾಲದಲ್ಲಿ ಚಾಲನೆ ಸಿಕ್ಕಿತ್ತು. ಅದನ್ನ ಮತ್ತೆ ನಾವೆಲ್ಲ ಒಂದ್ ಕಡೆ ಮಾಡ್ತಕ್ಕಂಥದಕ್ಕೆ ಯೋಚನೆ ಮಾಡಲಿಲ್ಲ ಅಂದ್ರೆ ಈ ರೈತರ ಜಮೀನುಗಳಿಗೆ ಕರೆಂಟ್ ಇದ್ರು ಕೂಡ ನೀರು ಕೊಡೋದು ಕಷ್ಟ ಆಗ್ತದೆ. ಅನೇಕ ವಿಚಾರಗಳಲ್ಲಿ ಇಡೀ ಜಿಲ್ಲೆಯನ್ನ ಸುತ್ತಾಡಿದ್ದೇನೆ. ತುಮಕೂರು ಲೋಕಸಭಾ ಕ್ಷೇತ್ರ ಬೆಂಗಳೂರಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಪರಮ ಪೂಜ್ಯ ಆದಿಚುಂಚನಗಿರಿ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮಿಗಳು, ಗುಬ್ಬಿ ಚನ್ನಬಸವೇಶ್ವರರು, ಯಡಿಯೂರು ಸಿದ್ದಲಿಂಗೇಶ್ವರರು, ಸಿದ್ದರಾಮೇಶ್ವರರು, ಗೋಳೆಕೆರೆ ಸಿದ್ದರಾಮೇಶ್ವರರು, ಅನೇಕ ತಪಸ್ವಿಗಳ ತಾಣ ಈ ಒಂದು ತುಮಕೂರು ಲೋಕಸಭಾ ಕ್ಷೇತ್ರವಾಗಿದೆ. ನಾನು ಕೂಡ ಸಾಕಷ್ಟು ಓಡಾಡಿದ್ದೇನೆ. ಹದಿನೇಳು ಲಕ್ಷಕ್ಕೂ ಮೇಲ್ಪಟ್ಟು ಮತದಾರರಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡುತ್ತಿದ್ದೇನೆ, ಇತಿಹಾಸದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಒಂದಾಗಿ ಕೇವಲ ಹದಿನೈದು ದಿನದಲ್ಲಿ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಮೂಲತಃ ಕಾರಣಕರ್ತರು ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಈ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇರೋದು ಕಾಂಗ್ರೆಸ್ ಅಲ್ಲಿ ಯಾರಿಗೂ ಇಲ್ಲ. ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಇವರೇ ನಮ್ಮ ಮುಂದಿನ ಪ್ರಧಾನಿಯನ್ನ ಹೇಳ್ತಕ್ಕಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನೂರ ನಲವತ್ತೆರಡು ಕೋಟಿ ಜನರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಈ ದೇಶವನ್ನ ಸುಭದ್ರವಾಗಿ ನಡೆಸ್ತಕ್ಕಂಥದ್ದು, ಈ ದೇಶವನ್ನ ಎಲ್ಲಾ ದೇಶಗಳಿಗೂ ಕೂಡ ಹೋಲಿಕೆ ಮಾಡಿದಾಗ ಭಾರತೀಯರು ಯಾರಿಗೂ ಕೂಡ ಕಡಿಮೆ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅದು ಕೇವಲ ನರೇಂದ್ರ ಮೋದಿ ಅವರಿಗೆ ಅನ್ನೋ ಮಾತನ್ನ ತೀರ್ಮಾನವನ್ನ ಕೊಟ್ಟಂತವರು ಸನ್ಮಾನ್ಯ ದೇವೇಗೌಡ ಸಾಹೇಬರು. ಅವರ ಮಾತನ್ನ ಕೇಳಿ ಜೆಡಿಎಸ್ ಬಿಜೆಪಿ ಒಂದಾಗಿದೆ. ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ. ಚುನಾವಣೆ ಇಪ್ಪತ್ತಾರನೇ ತಾರೀಕಿದೆ. ಇನ್ನು ಕೇವಲ ಹತ್ತನ್ನೆರಡು ದಿನ ಉಳಿದಿದೆ. ಈ ಹತ್ತನ್ನೆರಡು ದಿನದಲ್ಲಿ ನೀವು ಮಾಡಬೇಕಾಗಿರೋ ಒಂದೇ ಕೆಲಸ, ನಮ್ ದಿಲೀಪ ಆದೇಶ ಮಾಡ್ತಾ ಇದ್ದ, ಇದು ಮಾಡ್ಬೇಕು ಅದು ಮಾಡ್ಬೇಕು, ಚಾಪೆ ದಿಂಬು ತಗೋತೀನಿ ಅಂತ. ಚಾಪೆಯನ್ನು ತಗೋಬೇಡ, ದಿಂಬು ತಗೋಬೇಡ, ಎಂ ಮೊದಲು ಎಂ ಪಿ ಮಾಡಿ ಲೋಕಸಭೆ ಕಳಿಸ್ರಿ, ಚಾಪೆ ಗೀಪೆ ಎಲ್ಲಾನು ಕೂಡ ಬೇರೆ ಕೂರಿಸ್ಬೇಕು, ಅವ್ರಿಗೆ ಮಲಗಿಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮ್ಗೆ ಭೀಷ್ಮರು ಇವಕ್ಕೆಲ್ಲ ಪಾಠ ಮಾಡೋದಕ್ಕೆ ಬಸವರಾಜಣ್ಣ ಇದ್ದಾರೆ, ಗೋಪಾಲಣ್ಣ ಬಸವರಾಜಣ್ಣ ಇದ್ದಾರೆ. ಬಸವರಾಜಣ್ಣ ಮಾತನ್ನು ಕೇಳೋಣ. ಗೋಪಾಲಯ್ಯನವರು ಇನ್ಚಾರ್ಜು, ಅವ್ರಿಗೆ ಮಹಾಲಕ್ಷ್ಮಿ ಲೇಔಟು ಇದ್ರೂ ಕೂಡ ನನ್ನ ಆತ್ಮೀಯತೆ, ನನ್ನ ಒಡನಾಟ ಅವರನ್ನೆಲ್ಲ ಒಂದ್ ಕಡೆ ಎಳಿತಾ ಇದೆ. ನಾನು ತಮ್ಮ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನು ಸಿಗೋದಿಲ್ಲ. ಹಾಗಂತ ಹೇಳಿ ಹೇಳಿ ಐದು ಸಾರಿ ಡುಮ್ಕಿ ಹೊಡೆದು ಹೊಡೆದು ಸಾಕಾಗಿದ್ದೀರಿ, ಮತ್ತೆ ಡುಮ್ಕಿ ಹೊಡೆಯೋ ಕೆಲಸಕ್ಕೆ ಹೋಗ್ಬೇಡ್ರಿ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾನು ಕೂಡ ಕೆಲವು ಭಾಷೆಗಳನ್ನ ನೋಡಿದ್ದೇನೆ, ಕೆಲವು ನಡವಳಿಕೆಗಳನ್ನ ನೋಡಿದ್ದೇನೆ. ನಾನು ಒಬ್ಬ ಸಂಸ್ಕಾರದಿಂದ ಬಂದಂತವನು. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇರ್ಬೋದು, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಇರ್ಬೋದು, ಸನ್ಮಾನ್ಯ ಕುಮಾರಸ್ವಾಮಿ ಇರ್ಬೋದು, ಈ ಮೂರು ಜನರ ಸೇವೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇದೆ. ಅದೇ ರೀತಿ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ಯುವಕರಾಗಿರ್ತಕ್ಕಂಥ vijayendra ಅವರು, ದೇವರ ದಯ, ತಂದೆ ತಾಯಿ ಆಶೀರ್ವಾದ, ಇವತ್ತು ಅದಕ್ಕೆ ಒಂದು ಕಾಲ ಸುಕಾಲ ಕೂಡಿ ಬಂದಿದೆ. ನಿಮ್ಮನ್ನು ಮನವಿ ಮಾಡ್ತೀನಿ. ನಲವತ್ತೈದು ವರ್ಷ ನಾನು ಕೂಡ ರಾಜಕಾರಣದಲ್ಲಿ ಬೆಳೆದಿದ್ದು ಸನ್ಮಾನ್ಯ ದೇವೇಗೌಡರ ಗಡಿಯಲ್ಲಿ ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟು ನಾನು ಅವರ ಗಡಿಯಲ್ಲಿ ಬೆಳೆದಿದ್ದೇನೆ. ಕುಮಾರಸ್ವಾಮಿ ಅವರನ್ನ, ಅವರ ಇಡೀ ಕುಟುಂಬವನ್ನು ಹತ್ತಿರದ ಬಲ್ಲವನಾಗಿದ್ದೇನೆ. ಬಂಧುಗಳೇ, ನಿಮ್ಮನ್ನು ಮನವಿ ಮಾಡ್ತೀನಿ. ಯಾಕೋ ಒಬ್ಬರು ಮಾತಾಡ್ತೀರಿ, ಇನ್ನೊಬ್ಬರು ಸಿಟ್ಟು ಮಾಡ್ಕೊಳ್ಳೋದು, ಚಿದಾನಂದಣ್ಣ ಇನ್ನೊಬ್ಬರು ಮಾತಾಡಿ ಮತ್ತೊಬ್ಬ ಸಿಟ್ಟು ಮಾಡ್ಕೊಳ್ಳೋದು, ಮನಗಿರಿ ಗೌಡ್ರೆ ಇನ್ನಾರು ಹೇಳಿದ್ರೆ ಫಿಟ್ಟಿಂಗ್ ಇರೋದು, ಇದು ಸ್ವಲ್ಪ ಗುಬ್ಬಿಲ್ ಜಾಸ್ತಿ ಇದೆ ಕಣ್ರಪ್ಪ, ಜಾಸ್ತಿ ಇದೆ. ನಿಮ್ ದಮ್ಮಯ್ಯ ನಿಮ್ ದಮ್ಮಯ್ಯ ಅಂತ ಬಿಟ್ಬಿಡ್ರೆ, ಅಯ್ಯೋ ಬಿಟ್ಬಿಡ್ರೆ, ಒಳ್ಳೆ ಕಾಲ ಬಂದೈತೆ. ಈ ಚುನಾವಣೆ ದೇಶದ ಚುನಾವಣೆ, ಈ ಚುನಾವಣೆ ಭಾರತದ ರಕ್ಷಣೆಯ ಚುನಾವಣೆ. ಈ ದೇಶಕ್ಕೆ ಮತ್ತೊಂದು ಭಾಗವನ್ನು ಕೊಡಬೇಕು ಅಂತ ಸನ್ಮಾನ್ಯ ದೇವೇಗೌಡರ ತೊಂಬತ್ತು ಎರಡು ವರ್ಷಗಳಲ್ಲಿ ಅವರ ದೂರದೃಷ್ಟಿಯ ಚಿಂತನೆ, ಅವರಲ್ಲಿರ್ತಕ್ಕಂಥ ಮುಂದಿನ ಪೀಳಿಗೆ ಬಗ್ಗೆ ಒಂದು ನಂಬಿಕೆ, ಈ ನಂಬಿಕೆಯನ್ನ ಉಳಿಸ್ಕೊಂಡು ಗುಬ್ಬಿಯವರು ನೀವೆಲ್ಲ ಸೇರಿದ್ರೆ ನಂಗನ್ಸರೆ ದಿಲೀಪ ನಮ್ಮ ಹುಡುಗ ಹೇಳ್ತಾ ಇದ್ದ, ನಮ್ಮ ತಮ್ಮನಂಗಿದ್ದಾನೆ, ಒಂದು ಲಕ್ಷ ಅಂತ ದೇವರಾಣೆ ಒಂದು ಲಕ್ಷ ಬರ್ತದೆ, ಅದಕ್ಕೆ ನೀವು ಸ್ವಲ್ಪ ಚಾಲನೆ ಕೊಡ್ಬೇಕು. ಲಕ್ಷ ಬರ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಒಂದ್ ಕಡೆ ಕೂತ್ಕೊಂಡ್ರೆ ಲಕ್ಷನೂ ಇಲ್ಲ, ಪಕ್ಷನೂ ಇಲ್ಲ. ಚುನಾವಣೆ ಆದ್ಮೇಲೆ ಮುಂದೆ ಚುನಾವಣೆ ನೋಡೋಣ ಅನ್ನೋ ಮಟ್ಟಕ್ಕೆ ಹೋಗ್ಬೇಡ್ರಪ್ಪ, ದಯಮಾಡಿ ಯಾರು. ಇಂಥ ಅವಕಾಶ ಪ್ರಾಯಶಃ ಪ್ರಪಂಚದಲ್ಲಿ ಯಾರಿಗೂ ಸಿಗೋದಿಲ್ಲ. ಜೆಡಿಎಸ್ನವರ ಉತ್ಸಾಹ, ನಾನೇನೆ ಮಧುಗಿರಿಯಲ್ಲಿ ರಾತ್ರಿ ಹತ್ತು ಗಂಟೆವರೆಗೂ ಸುತ್ತಾಡಿದೆ. ಆ ಬಡತನ ಎಷ್ಟಿದೆ ಅನ್ನೋದು ಹೇಳಕ್ ಸಾಧ್ಯ ಇಲ್ಲ. ಅಂತ ಬಡವರು ಕೂಡ ಎಲ್ಲ ಒಂದ್ ಕಡೆ ಇವತ್ತು ಜನತಾ ದಳ ಅಂದ್ರೆ ಶಿಸ್ತಿಗೆ ಮತ್ತೊಂದು ಹೆಸರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಸಂಘಟನೆಗೆ ಇನ್ನೊಂದು ಹೆಸರಾಗಿದ್ದಾರೆ. ನಿಮ್ ಭಾರ ನಮ್ ತಲೆ ಮಾಡ್ಕೊಂಡ್ರೆ ನಮ್ಮವ್ರಿಗೆ ದಯವಿಟ್ಟು ನೀವು ಹಂಗೆ ಆಗ್ರಪ್ಪ. ನೀವು ಹಂಗೆ ಆದ್ರೆ ಒಬ್ಬ ಸೋಮಣ್ಣ ಗೆಲ್ಲೋದಿಲ್ಲ, ಒಬ್ಬ ಸೋಮಣ್ಣ ಗೆಲ್ಲೋದಿಲ್ಲ. ಇಲ್ಲಿ ಏನೇನು ಕೂತಿದ್ದೀರ ಬಹುತೇಕರು ಎಲ್ಲರೂ ಕೂಡ ಗೆದ್ದಂಗಾಯ್ತದೆ. ಇಪ್ಪತ್ತೈದು ವರ್ಷ ಬರ್ತಾ ಇರ್ತದೆ, ಚುನಾವಣೆ ಹೋಯ್ತಾ ಇರ್ತದೆ. ಆದ್ರೆ ಏನಾಯ್ತದೆ ಅಂದ್ರೆ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ರಾಮಂಗೂ ಸೀತೆಗೂ ಏನಾಯ್ತು ಅನ್ನೋ ಪರಿಸ್ಥಿತಿಗೆ ದಯಮಾಡಿ ಬರಬೇಡ್ರಪ್ಪ ನೀವು. ನಾನು ಈ ಮಾತನ್ನು ಎಲ್ಲೂ ಹೇಳಿಲ್ಲ, ಯಾರು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇಲ್ಲ, ಸತ್ಯವನ್ನ ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಆದ್ಯತೆ ಕೊಟ್ಟಿದ್ದಾರೆ. ತದನಂತರ ಬಂದಂತ ನಮ್ಮ ಸರ್ಕಾರಗಳು, ಕುಮಾರಸ್ವಾಮಿ ಅವರು ಅವರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳು, ಇಂಥವನ್ನೆಲ್ಲ ಕೈಗೆತ್ತಿಕೊಂಡು ಕೆಲಸ ಮಾಡೋ ಜೊತೆಯಲ್ಲಿ ರಾಷ್ಟ್ರಕ್ಕೆ ಒಬ್ಬರೇ ಒಬ್ಬರು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನುವುದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು, ಇದು ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ಇಂತಹ ಚುನಾವಣೆಯಲ್ಲಿ ನಮ್ಮ ಪಾತ್ರ ಏನು ಅನ್ನುವುದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ವೇದಿಕೆಯಲ್ಲಿ ಇರ್ತಕ್ಕಂಥ ಮುಖಂಡರುಗಳು, ನೀವು ಪ್ರಭಣ್ಣ, ನಿನ್ನ ಹತ್ರ ಯಾವ ಇಂಜೆಕ್ಷನ್ ಇದೆ ನಂಗೆ ಗೊತ್ತಿಲ್ಲ, ಏನ್ ಮಾಡ್ತೀವೋ ಗೊತ್ತಿಲ್ಲ, ದಯಮಾಡಿ ಇದನ್ನೆಲ್ಲ ಒಟ್ಟಿಗೆ ತಗೊಂಡೋಗಿ ಈ ಚುನಾವಣೆಯಲ್ಲಿ ಗುಬ್ಬಿ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಬದಲಾವಣೆ ಆಗಿದೆ ಅನ್ನೋ ತೋರಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಿದ್ದಾದ್ರೆ ಪ್ರಾಯಶಃ ನೀವೇನೇನು ಕೆಲಸಗಳು ಹೇಳ್ತೀರೋ ಎಲ್ಲವನ್ನು ಕೂಡ ನಾನು ನಾಯಕರುಗಳ ಚರ್ಚೆ ಮಾಡಿ ರಾಷ್ಟ್ರದ ಪ್ರಧಾನಿಗಳನ್ನು ಮನಸ್ಸನ್ನು ಗೆದ್ದು, ರಾಷ್ಟ್ರದ ಗೃಹ ಮಂತ್ರಿಗಳ ಮನಸ್ಸನ್ನು ಗೆದ್ದು, ರಾಜ್ಯದಿಂದ ಹೋಗ್ತಕ್ಕಂಥ ಕುಮಾರಸ್ವಾಮಿ ಅವರು ಸೂರ್ಯ ಚಂದ್ರ ಹುಟ್ಟೋದೇ ಸತ್ಯನೋ, ಅವ್ರು ಲೋಕಸಭಾ ಸದಸ್ಯರಾಗೋದು ಅಷ್ಟೇ ಸತ್ಯ. ಪ್ರಧಾನಿಗಳು ಅವರನ್ನ ದೊಡ್ಡ ಹುದ್ದೆಯನ್ನು, ಮಂತ್ರಿಯನ್ನ, ಕ್ಯಾಬಿನೆಟ್ ಮಂತ್ರಿಯನ್ನ ಕೊಡ್ತಕ್ಕಂಥದ್ದು ಅಷ್ಟು ಸತ್ಯ. ನನಗೇನು ಆ ತರದ ಆಸೆಗಳಿಲ್ಲ. ನನಗೊಂದು ಆಸೆ ಇದೆ, ಈ ಒಂದು ಲೋಕಸಭಾ ಕ್ಷೇತ್ರವನ್ನ ಇಪ್ಪತ್ತೆಂಟು ಇನ್ಕ್ಲೂಡಿಂಗ್ ಶಿವಮೊಗ್ಗ ವಿಜಯನ ನಿಮ್ದು ಸೇರಿಸಿ ಹೊರತುಪಡಿಸಿ ಅದಕ್ಕೂ ಮೀರಿದಂಗೆ ಯಾವ್ದಾದ್ರು ಒಂದು ಕ್ಷೇತ್ರ ಇದೆ ಅಂದ್ರೆ ಅದು ತುಮಕೂರು ಲೋಕಸಭಾ ಕ್ಷೇತ್ರ ಆಗ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇವತ್ತಿನ ಇಪ್ಪತ್ತಾರನೇ ತಾರೀಕು ಸಂಜೆ ಆರು ಗಂಟೆವರೆಗೂ ಇದೇ ಇರ್ತೀರಿ. ಸಣ್ಣ ಪುಟ್ಟ ಇದ್ರೆ ಇಪ್ಪತ್ತೇಳನೇ ತಾರೀಕು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಮನೆ ಮಾಡಿದ್ದೀನಿ, ಎಲ್ಲರಿಗೂ ಗೊತ್ತಿದೆ, ನಾನು ಇಲ್ಲೇ ಭಾಷಣ ಮಾಡ್ತೀನಿ, ನಿಮ್ ಬೆಂಗಳೂರು ಬಿಡ್ತೀನಿ vijayendra ಅವರೇ. ನಾವ್ ಇನ್ಮೇಲೆ ನಮ್ಮ ಕಾರ್ಯಕ್ಷೇತ್ರ ಎಲ್ಲಿ ಮಾಡ್ಕೋತೀವಿ? ತುಮಕೂರು ಮಾಡ್ಕೋತೀವಿ. ಹಾಗಿರೋದ್ರಿಂದ ದಯಮಾಡಿ ಎಲ್ಲರೂ ದೊಡ್ಡ ಮನಸ್ಸನ್ನ ಮಾಡಿ. ಈ ಚುನಾವಣೆಯಲ್ಲಿ ಏಳು ಕ್ಷೇತ್ರದಲ್ಲಿ ನನಗನ್ನಿಸ್ತದೆ ಭರ್ಜರಿ ಆಟ ಆಗ್ತಾರೆ. ತುಮಕೂರು ವಿಧಾನ ಲೋಕ ವಿಧಾನಸಭಾ ಕ್ಷೇತ್ರ, ಗುಬ್ಬಿ ವಿಧಾನಸಭಾ ಕ್ಷೇತ್ರ ಕೊನೆ ಕೊನೆ ಬತ್ತಾ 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 ಕೊನೆಗೆ ಎಲ್ಲ ಒಂದ್ ಕಡೆ ಹುಮ್ಮಸ್ಸನ್ನ ಕಳ್ಕೊಳ್ಳೋದು ಬೇಡ. ಹುಮ್ಮಸ್ಸಿಗೆ ಇವತ್ತು ಮಂತ್ರ ಜೆಡಿಎಸ್ ಅವರು ನಮ್ಮ ಕೈ ಜೋಡಿಸಿದ್ದಾರೆ, ನಿಮಗೆ ಶಕ್ತಿಯನ್ನು ತುಂಬಿದ್ದಾರೆ. ಅಂತ ಸಂದರ್ಭವನ್ನು.